ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಗಿಡ ನೆಡುವ ಕಾರ್ಯಕ್ರಮ. ವಿಶ್ವ ಪರಿಸರ ದಿನದ ಅಂಗವಾಗಿ ಹೂಡಿಕೆರೆಯಲ್ಲಿ ಗಿಡಗಳನ್ನು ನೆಡುವುದರ ಮೂಲಕ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. ಬಿಜೆಪಿ ರಾಜ್ಯ ಎಸ್ಸಿ ಘಟಕದ ಉಪಾಧ್ಯಕ್ಷರಾದ ಹೂಡಿ ಮಂಜುನಾಥ್ ನೇತೃತ್ವದಲ್ಲಿ ಕೆರೆ ಕಟ್ಟೆಯ ಸುತ್ತಮುತ್ತ ಸುಮಾರು 150ಕ್ಕೂ ಹೆಚ್ಚು ಗಿಡಗಳನ್ನು ನೆಡುವುದರ ಮೂಲಕ ಆಚರಿಸಿದರು. ಈ ಸಂದರ್ಭದಲ್ಲಿ ಬೈರತಿ ವಾರ್ಡ್ ಅಧ್ಯಕ್ಷರಾದ ಸತೀಶ್ ಸೇರಿದಂತೆ ಮುಖಂಡರು ಉಪಸ್ಥಿತರಿದ್ದರು.
ನಿರಂತರವಾಗಿ ಮಹದೇವಪುರ ಕ್ಷೇತ್ರದಲ್ಲಿ ಜನಪ್ರಿಯ ಮಾಜಿ ಸಚಿವರಾದಂಥ ಅರವಿಂದ್ ಲಿಂಬಾವಳಿ ಅವರು ಹಾಗೂ ಹಾಲಿ ಶಾಸಕರಾದ ಮಂಜುಳಾ ಅರವಿಂದ್ ಲಿಂಬಾವಳಿ ಅವರ ನೇತೃತ್ವದಲ್ಲಿ ಈ ದಿನ ಉಡಿ ಗ್ರಾಮದ ಉಡಿ ಕೆರೆಯಲ್ಲಿ ಬೈರತಿ ವಾರ್ಡ್ನ ಅಯ್ಯಪ್ಪನಗರ ಶಕ್ತಿ ಕೇಂದ್ರ ಮತ್ತು ಹಲವಾರು ಮುಖಂಡರು ಸೇರಿ ಈ ದಿನ ನಾವು ಪರಿಸರ ದಿನಾಚರಣೆಯನ್ನು ಇಲ್ಲಿ ಆಚರಣೆ ಮಾಡ್ತಾಯಿದ್ವಿ. ಉದ್ದೇಶ ಇಷ್ಟೇ, ಸಮಸ್ತ ನಾಗರಿಕದ ಆರೋಗ್ಯ ದೃಷ್ಟಿಯಿಂದ, ಪರಿಸರದ ಕಾಳಜಿಯಿಂದ. ಈಗಾಗಲೇ ನಾವು ಕೊರೋನಾ ಬಂದಂಥ ಸಮಯದಲ್ಲಿ ನಾವು ಹಲವಾರು ರೀತಿಯಾದಂಥ ಆಕ್ಸಿಜನ್ನ ಸಮಸ್ಯೆನ ಎದುರಿಸಿದ್ದೀವಿ. ನಾವು ಅದೆಲ್ಲ ಹೋಗಲಾಡಿಸ್ಬೇಕು ಅನ್ನಂಗಿದ್ರೆ ಇದನ್ನು ನಮಗೆ ನಿರಂತರವಾಗಿ ಕಲಿಸ್ಕೊಟ್ರಂಥವ್ರು ಅರವಿಂದ್ ಲಿಂಬಾವಳಿ ಅವರು. ಯಾಕಂದರೆ ಪರಿಸರದ ಬಗ್ಗೆ ಕಾಳಜಿ ವಹಿಸಿ ಅವರು ನಿರಂತರವಾಗಿ ಪರಿಸರ ದಿನಾಚರಣೆ ಗಿಡ ನೆಡುವಂಥ ಮುಖಾಂತರ ನಮಗೆ ತೋರಿಸ್ಕೊಟ್ಟಿದ್ರು. ಅದೇ ರೀತಿ ನಾವು ಅದನ್ನು ಮುಂದುವರಿಸ್ಕೊಂಡು ಈ ದಿನ ಊಡಿ ಗ್ರಾಮದಲ್ಲಿ ಈ ಕಾರ್ಯಕ್ರಮ ನಂಬ್ಕೊಂಡಿದ್ದೀವಿ.
ಎಷ್ಟು ಗಿಡ ನೆಟ್ಟಿದ್ದೀರಾ?
ಈಗ ನಾವು ಒಂದು 150 ಗಿಡವನ್ನು ಇಲ್ಲಿ ನೆಟ್ಟಿದ್ದೀವಿ.